ಪಾಂಡವಪುರ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಡಿಂಕಶೆಟ್ಟಳ್ಳಿ ಗ್ರಾಮಕ್ಕೆ ಪ್ರಯಾಣ ಮಾಡುವ ವೇಳೆ ಮಲ್ಲಿಗೆರೆ ಗೇಟ್ ಬಳಿ ಮಾಂಗಲ್ಯ ಸರ ಕಳೆದುಕೊಂಡಿದ್ದ ಮಹಿಳೆಯೊಬ್ಬರಿಗೆ ಬಸ್ ಕಂಡಕ್ಟರ್ ಮಾಂಗಲ್ಯ ಸರ ತಲುಪಿಸುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಮಂಡ್ಯ ತಾಲೂಕಿನ ತೂಬಿನಕೆರೆ ಗ್ರಾಮದ ಶಿವಣ್ಣ ಎಂಬುವವರ ಪತ್ನಿ ವೆಂಕಟಮ್ಮ ಎಂಬುವವರೇ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಮಾಂಗಲ್ಯ ಸರ ಕಳೆದುಕೊಂಡಿದ್ದ ಮಹಿಳೆ. ಮಾಂಗಲ್ಯ ಸರ ಸಿಕ್ಕಿದ ಹಿನ್ನೆಲೆಯಲ್ಲಿ ಮಹಿಳೆ ವೆಂಕಟಮ್ಮ ಸಂತಸಗೊಂಡು ಕಂಡಕ್ಟರ್ ಅವರನ್ನು ಮುಕ್ತಕಂಠದಿಂದ ಧನ್ಯವಾದಗಳನ್ನು ತಿಳಿಸಿದರು. ಬಸ್ನಲ್ಲಿ ಸಿಕ್ಕಿದ ಮಾಂಗಲ್ಯ ಸರವನ್ನು ಸರ ಕಳೆದುಕೊಂಡಿದ್ದ ಮಹಿಳೆಗೆ ತಲುಪಿಸಿ ಪ್ರಾಮಾಣಿಕತೆ ಮೆರೆದ ಕಂಡಕ್ಟರ್ ನರಸಿಂಹೇಗೌಡ ಅವರನ್ನು ಸಾರ್ವಜನಿಕರು ಹಾಗೂ ಕೆಎಸ್ಆರ್ಟಿಸಿ ಅಧಿಕಾರಿ ವರ್ಗದವರು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ವೇಳೆ ಬಸ್ ಚಾಲಕ ಪಾಂಡವಪುರ ಭರತ್ ಇತರರಿದ್ದರು.
ಪಾಂಡವಪುರದಿಂದ ಸಟ್ಟಳ್ಳಿಗೆ ಹೋಗ್ತಾ ಇದ್ದೋ ಸರ್. ನಾವು ಮಲ್ಲಿಗೆರೆಗೆ ಹೋಗೋ ಬಸ್ ಹತ್ಬಿಟ್ಟು ನಾವು ಮಲ್ಲಿಗೆರೆ ಗೇಟಲ್ಲಿ ಇಳ್ಕೊಂಡು ಆ ಮುಂದಕ್ಕೆ ಹೊಂಟೋದು. ನಮ್ಮ ಕಂಡಾಗುಟ್ರಿಗೆ ಒಂದು ಹುಡುಗಿ ಸಿಕ್ಕದೆ ಕೊಟ್ಬಿಡಿ, ಇದು ನಿಂಗೇಗೌಡ್ರ ಮನೆಗೆ ಹೋಯ್ತಾವ್ರಿ ಅಂತ ಹೇಳಿ. ಆಗ ಆ ಹುಡುಗಿ ರಾತ್ರಿ ಫೋನ್ ಮಾಡ್ತು, ಹಿಂಗೆ ಹಿಂಗೆ ನಿಮ್ಮ ಮನೆಗೆ ಬಂದು ನಂಟ್ರದ್ದು ಹಿಂಗೆ ಒಂದು ಚೇಣ್ ಸಿಕ್ಕಿ ಕಂಡಾಗುಟ್ರ ಕೈ ಕೊಟ್ಟಿದ್ದೀವಿ ಅಂತ. ಅದಕ್ಕೆ ನಮಗೆ ಆಗ ಒಂದು ಧೈರ್ಯ ಬಂತು. ಈಗ ಬಂದು ನಮಗೆ ಈಸ್ಕೊಳ್ಳುಮ ಅಂದ್ಕೊಂಡು ವಾಪಸ್.
ಎಷ್ಟು ಬರುತ್ತೆ, ಎಷ್ಟು ಗ್ರಾಮ್ ಬರುತ್ತೆ ಅದು?
5 ಗ್ರಾಮ್ ಬರ್ತದೆ.
ಗೊತ್ತಾಯ್ತು.
ಸಿಗುತ್ತೆ. ತುಂಬ ಹುಡುಗಿಗೂ ಹೇಳ್ತಾವೆ, ನಮ್ಮ ಮಗ ಅಂತಾನೆ ನಾನು ತುಂಬ ಪರಿಚಯ, ನಮ್ಗೆ ಚೆನ್ನಾಗಿ ಗೊತ್ತು.
ರಜೆ ಎಲ್ಲ ಇಲ್ಲಿಂದ ಬಂದರು ಮಲ್ಲಿಗೆರೆಗೆ ಗೇಟಲ್ಲಿ ಇಳ್ಕೊತೀವಿ ಅಂದರು. ಇಳ್ಕೊಂಡು ಹೋಗ್ಬೇಕಾದ್ರೆ ಆಲೆ ಇಳಿದ್ಬಿಟ್ಟು ಹೊರಟೋಗ್ಬಿಟ್ಟಿದ್ರು ಅವರು. ಆಗ ನಾವು ಮುಂದೆ ಕೂತಿದ್ದೆ. ಆಗ ಸ್ವಲ್ಪ ಒಂದು ಹುಡುಗಿ ಸಡನ್ನಾಗಿ ಎತ್ಬಿಟ್ಟು, ಸರ್ ಯಾವುದೋ ಒಂದು ಸರ ಬಿದ್ದಿದೆ ಅಂತ, ಯಾವುದೋ ನೋಡಮ್ಮ ಅಂದ್ಕೊಂಡು ನೋಡಿದಾಗ ಅವ್ರು ಹೀಗೆ ಅಂದ್ಬಿಟ್ಟು ಅವ್ರು ಇಳ್ಕೊ ಹೋಗ್ಬಿಟ್ಟಿದ್ದಾರೆ. ಕೊಡಮ್ಮ ತಲುಪಿಸ್ತೀನಿ ಅಂದ್ಬಿಟ್ಟು ಇಸ್ಕೊಂಡೆ. ಆ ನಂತರ ರಿಟರ್ನ್ ಬಂದು ಆಗ ಆಲ್ರೆಡಿ ಪಾಸ್ ಆಗಿದ್ರು ಇವರು. ಆವಾಗ ನಾನೇ ಜವಾಬ್ದಾರಿಯಿಂದ ತಗೊಬಂದು ಇಟ್ಟಿದ್ದು. ಈ ಬೆಳಗ್ಗೆ ನಮ್ಮ ಗಮನಕ್ಕೆ ತಂದು ಆಯ್ತು ಅವ್ರು ಬಂದ್ಮೇಲೆ ತಲುಪಿಸಿ ದಯಮಾಡಿ ಅಂದ್ಬಿಟ್ಟು ಹೇಳಿ ಈಗ ಅವ್ರು ಬಂದಿದ್ದಾರೆ, ಅದನ್ನು ಅವರು ತಲುಪಿಸಿದ್ದೀವಿ.
ಯಾವ bus depot?
Pandavapura depot.
Pandavapura depot.
Pandavapura depot.
ನಿಮ್ಮ ಹೆಸರು? ನಿಮ್ಮ ಊರು?
ನರಸಿಂಹೇಗೌಡ ಅಂತ ಕಂಡಕ್ಟರ್.
ನಿಮ್ಮದು ಊರು ಯಾವ ಊರು?
ನಾವು ಪಾಂಡವಪುರದವರೇ, ಸ್ಥಳೀಯರು.
ಯಾವತ್ತು ಇವರೇ ಗೌಡ್ರ?
ನಮ್ದು ಸಿಂಗ್ರಿಗೌಡ ಕೊಪ್ಪಲು, ಪಾಂಡವಪುರದ ಪಕ್ಕ ಸಿಂಗ್ರಿಗೌಡ ಕೊಪ್ಪಲು ಅಂತ.
ಅಲ್ಲ, ಯಾವತ್ತಿಗೆ ಘಟನೆ ಆಗಿದ್ದು ಯಾವತ್ತು?
ನಿನ್ನೆ
ನಿನ್ನೆ ಆಗಿತ್ತು. ಎಷ್ಟೊತ್ತಿಗೆ? ಟೈಮಿಂಗ್ಸು?
5:30 ಎಕ್ಸಾಕ್ಟ್.
ಎಲ್ಲಿಂದ ಬರ್ತೀವಿ ಬಸ್ಸು?
ಇದು ಪಾಂಡವಪುರದಿಂದ ಮಲ್ಲಿಗೆರೆಗೆ ಹೋಗ್ಬೇಕಾದ್ರೆ.
ಇವತ್ತಿನವರೆಗೆ ಕೊಟ್ಟಿರೋದು ಇವತ್ತೇ ಫಸ್ಟು ಸಿಕ್ಕಿರೋದು. ನಮ್ಮ ಗಮನಕ್ಕೆ ಬಂದವು ನಾವು ಇದು ಮಾಡ್ತೀವಿ. ಡಿಪೋಗೆ ಬಂದರೆ ಡಿಪೋ ತಿಳಿಸ್ತೀವಿ, ಮಾಹಿತಿ ಕೊಟ್ಟು ಹಿಂಗೆ ತಲುಪಿಸ್ತೀವಿ. ಇದುವರೆಗೆ ಚೈನ್ ಗೀನ್ ಯಾವ ಸಿಕ್ಕಿಲ್ಲ ನಮಗೆ.
ಕಂಡಕ್ಟರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಕಂಡಕ್ಟ್ರು ತುಂಬ ಒಳ್ಳೆ ಕಂಡಕ್ಟ್ರು, ಅವರು ಒಬ್ಲೈಜ್ ಮಾಡ್ತಾರೆ. ಬೆಳಿಗ್ಗೆ ವಿಚಾರ ಗೊತ್ತಾದ ತಕ್ಷಣ ಫೋನ್ ಮಾಡಿದೆ, ಅವ್ರು ಹೇಳಿದ್ರು ಇಲ್ಲ ನನ್ನ ಹತ್ರ ಇದೆ ಸರ್ ಇಟ್ಟಿದ್ದೀನಿ ಕೂರಿಸಿರಿ ಅಂದರು. 9 ಗಂಟೆಗೆ ಬರಬೇಕಾಯ್ತು, ಪಾರ್ಟಿ ಬರಲಿಲ್ಲ ಅವರು. ಯಾರೋ ಹುಡುಗ ಬಂದಿದ್ದ, ಹುಡುಗ ಬಂದಿದ್ದಕ್ಕೆ ಆಮೇಲೆ ಅವ್ರು ಬರ್ಲಿ ಕಣಪ್ಪ ಅದಕ್ಕೆ ಆಯಿತು ಸರ್ 12 ಗಂಟೆ ಬರ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ.
ಹ್ಞೂ.
ಆಯಿತು ಹೋಗಪ್ಪ ಕಳ್ಸು ಅಂತ ಹೇಳ್ದು. ಪಾರ್ಟಿಗಳು ಬಂದಲ್ಲ ಅವ್ರು ಕೊಡ್ಸಿದ್ದೀವಿ.
ಏನು ಹೇಳ್ತೀರಿ ಡಾಕ್ಟರ್ ಬಗ್ಗೆ? ಕಂಡಕ್ಟರ್ ಬಗ್ಗೆ ಏನಲ್ಲ ಏನು?
ಕಂಡಕ್ಟ್ರು ತುಂಬ ಒಳ್ಳೆ ಕಂಡಕ್ಟ್ರು, ಅವ್ರು ಯಾರು ಒಬ್ಲೈಜ್ ಮಾಡ್ತಾರೆ. ಡ್ಯೂಟಿನೂ ಅಷ್ಟೇ, ಯಾರು ಯಾವ್ದಾರು ಲಾಸ್ ಆಫ್ ಪ್ರಾಪರ್ಟಿ ಸಿಕ್ಕಿದ ತಕ್ಷಣ ಫೋನ್ ಮಾಡಿ ಮಾಹಿತಿ ಕೊಡ್ತಾರೆ ಅವರು.
Thank you.
Is a good person.
ನಿಮ್ಮ ಮೇಲಧಿಕಾರಿ.
ಇವರ ಚಾಲಕರಿಗೆ ನಾಲ್ಕು. ಏ ಬರಲೇ ಬರ್ತಾ ಇಲ್ಲ. ನೀವೇ ಅಂತಕ್ಕಂಥ.